ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಅಂತೀರೇನ್ರಿ? ಬರ್ರಿ, ಒನ್ ಇಯರ್ ಒಳಗೆ ನಮ್ಮ ನಿಮ್ಮ ಭೇಟಿಯ ವಿಡಿಯೋ, ಅದರಿಂದ ನಾನೇನು ಕಲಿತೆ ಅನ್ನೋದನ್ನು ನೋಡೋಣಂತ್ರಿ.
ಅಮ್ಮ, ಏನು ಮಾಡ್ಲಿತ್ತೀಯ?
ನಾನು ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗೀತದ, ಇನ್ನೊಂದು ಫೋರ್ ಡೇಸ್ ಬಾಕಿ, ಹೌದು, ಫೋರ್ ಫೈವ್ ಡೇಸ್. ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್. ಹಿಂಗೆ ಇಯರ್ಸ್ ಪಾಸ್ ಆಗ್ತಾವೆ. ನಾನು ಹಂಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗಿರುವ ಅಂದ್ರೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಿ ನೋಡು, ಅಂದ್ರೆ ಒಂದೊಂದು ಇಯರ್ ಒನ್ ಒನ್ ಇಯರ್ ಒಂದೊಂದು ಡಿಫ್ರೆಂಟ್ ಟೈಪ್ ಎಕ್ಸ್ಪೀರಿಯನ್ಸ್. ಅಂದ್ರೆ ರುಟೀನ್ ಸೇಮ ಇರ್ತದೆ. ಅಂದ್ರೆ ಅದರ ಜೊತೆ ಜೊತೆಗೆ ಎಷ್ಟೋ ಒನ್ ಇಯರ್ ಅಂತ ಹಿಂಗೆ ಎಕ್ಸಾಂಪಲ್ ತಗೊಂಡಾಗ ನಾವು ಎಷ್ಟೋ ಖುಷಿ ವಿಷಯಗಳನ್ನು ಶೇರ್ ಮಾಡ್ಕೋತೀವಿ, ಹಂಗೆ ಮೆಮೊರೇಬಲ್ಲು ಇರ್ತಾವ, ಅದ್ರ ಜೊತೆ ದುಃಖದ್ದು ಇರ್ತಾವ. ಆದ್ರೆ ನಮ್ಮ ಚಾನೆಲ್ ನೋಡಿದಾಗ ನಿಮಗೆಲ್ಲ ಏನು ಅನ್ನಿಸ್ತದ, ಆಮೇಲೆ ನಿಮಗೆಲ್ಲ ಏನು ಅನ್ನಿಸ್ತದ ಅನ್ನೋದ್ರಕ್ಕಿಂತ ಮುಂಚೆ ನಾನು ಏನು ನಿಮಗೆ ಕೊಡ್ಲಿಕ್ಕೆ ಬಯಸ್ತೀನಿ, ನಮ್ಮಿಂದ ಏನು ಸಾಧ್ಯ ಆಗ್ತದೋ. ಈಗ ಇದನ್ನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಅಂದರೆ ವಿಡಿಯೋ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಮಗಳು ಕೇಳಿದ್ಲು ಏನು ಮಾಡ್ಲಿಕತ್ತಿ ಅಂತ ಹೇಳಿ. ಆ ವಿಷಯಕ್ಕೆ ಬರೋಣಂತ್ರಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗಾದ ಎಕ್ಸ್ಪೀರಿಯನ್ಸ್ ವಿತ್ ಯೂಟ್ಯೂಬ್ ಅಂತ ಹೇಳ್ಬೋದು. ಎಲ್ಲರ ಸಪೋರ್ಟು ಸದಾ ಹಿಂಗೆ ಇರಲಿ, ಇರ್ತದ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆದಷ್ಟು ಅಂದ್ರೆ ಇದನ್ನೇ ಹೇಳಲಿಕ್ಕೆ ಹೊರಟೆ. ಒಂದು ವರ್ಷ, ಒಂದೊಂದು ವರ್ಷಗಳು ಒಬ್ಬೊಬ್ರಿಗೆ ಬಹಳ ಮೆಮೊರೇಬಲ್ ಇರ್ತಾವ. ಹೊಸದೊಂದು ಕಲ್ತಿರ್ತೀವಿ, ಕಲಿತಾನೇ ಇರಬೇಕು. ಅದು ಎಂಥದ್ದು ಕಲಿಬೇಕು ನಾವು, ಇಯರ್ ಬೈ ಇಯರ್ ಒಂದು ಹೊಸದೇ ಕಲಿಬೇಕನ್ನೋದು ನಂದು ಇಚ್ಛ. ನನ್ನ ಮಕ್ಕಳಿಗೂ ಕೂಡ ನಾ ಅದನ್ನೇ ಹೇಳಿದ್ದು. ಯಾಕಂದ್ರೆ ಒಂದು ಪರ್ಸನ್ನಲ್ಲಿ ಒಂದು ಒಂದು ಫ್ರೆಂಡ್ಶಿಪ್ ಯಾರ್ದೋ ಮಾಡೀವಿ ಅಂದ್ರೆ ಅವ್ರ ನೆಗೆಟಿವನ್ನು ಕೌಂಟ್ ಮಾಡೋಕ್ಕಿಂತ ಮುಂಚೆ ಅವರಲ್ಲಿ ಒಂದಿಷ್ಟು ಪಾಸಿಟಿವ್ನೆಸ್ಸು ಇರ್ತಾವ, ಅದನ್ನು ನಾವು ಕೌಂಟ್ ಮಾಡ್ಕೋಬೇಕು. ಒಂದು ವ್ಯಕ್ತಿಯಲ್ಲಿ ಒಂದು ಒಳ್ಳೇದನ್ನು ಚೂಸ್ ಮಾಡ್ಕೋಬೇಕು. ಹಾಗೇನೆ ಈಗ ಒಂದು ಫಿಲಮ್ ನೋಡಿದ್ವಿ ಅಂದ್ರೆ ಅದ್ರೊಳಗೆ ಒಂದು ಒಳ್ಳೇದು ಇದ್ದೇ ಇರ್ತದ. ಯಾವುದೋ ಒಂದು ಪರ್ಸನ್ ಹತ್ರ ಹೆಂಗೆ ಒಳ್ಳೇದು ಕೆಟ್ಟದ್ದು ಎರಡೂ ಇರ್ತಾವೋ ಹಂಗೆ ಒಂದು ಪಿಕ್ಚರಲ್ಲಿ ಹಂಗೆ ನನ್ನ ಮಕ್ಕಳಿಗೂ ಕೂಡ ನಾ ಅದನ್ನ ಹೇಳಿದ್ದು. ಒಂದು ಯಾರಿಗೂ ನಾವು ನೆಗೆಟಿವ್ ಅಂತ ಬ್ಲೇಮ್ ಮಾಡೋ ಹಂಗಿಲ್ಲ, ಯಾರಿಗೂ ಕೆಟ್ಟವ್ರಂತ ಬ್ಲೇಮ್ ಮಾಡೋ ಹಂಗಿಲ್ಲ. ಬಟ್ ಅವರಲ್ಲಿರುವ ಒಳ್ಳೆತನವನ್ನು ಮಾತ್ರ ನಾವು ತಗೊಂಡು ಉಳಿದನ್ನು ಬಿಟ್ಬಿಡೋದು. ನಿಮಗೆ ಗೊತ್ತೇ ಇರ್ತದೆ, ನಮ್ಮ ವಿಡಿಯೋಸನ್ನು ನೋಡ್ತಿರ್ತೀರಿ. ಮೊನ್ನೆ ಬಹಳಷ್ಟು ಜನರು ನನ್ನ ಮಕ್ಕಳ ವಿಡಿಯೋಸನ್ನು ಇಷ್ಟಪಟ್ರಿ, thanks ರೀ.
ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ಜನವರಿಯಿಂದ ಸ್ಟಾರ್ಟ್ ಆಗ್ತದೆ. ನಮ್ದೊಂದು ರೂಟೀನ್ ನಿಮಗೆಲ್ಲ ಗುರ್ತಿದ. ಜನವರಿ ಒಳಗೆ ಒಂದು ಹೋಲ್ ಜನವರಿ ತೊಗೊಂಡಾಗ ಆ ಮಂತ್ ಆಫ್ ಜನವರಿ ಒಳಗೆ ಏನು ಮೆಮೊರೇಬಲ್ ಇತ್ತು ಅಂದಾಗ ಮಂತ್ರಾಲಯಕ್ಕೆ ಹೋಗಿರ್ತೀವಿ. ಗುರುಗಳ ಆಶೀರ್ವಾದದಿಂದ ನಮ್ಮ ಇಯರ್ ಸ್ಟಾರ್ಟ್ ಆಗ್ತದೆ. ಹಾಗೇನೆ ನೆಕ್ಸ್ಟ್ ನಾವು ಫೆಬ್ರವರಿ ಮಾರ್ಚ್ ಎರಡು ತಿಂಗಳೊಳಗೆ ನಾವು ಮನೆ ಒಳಗೆ ಅಷ್ಟೋತ್ತರ ನೋಡೇ ನೋಡ್ತೀರಿ, ಎಲ್ಲರೂ ವೇಟ್ ಮಾಡ್ತಿರ್ತೀರಿ. ಈಗಂತೂ ತ್ರೀ ಇಯರ್ಸ್ದಿಂದ ಕಂಟಿನ್ಯೂಸ್ ಆಗಿ ನಮ್ಮ ವಿಡಿಯೋಸ್ ಯಾರು ವಾಚ್ ಮಾಡ್ತಿರ್ತೀರಿ ಅವರಂತೂ ಅಷ್ಟೋತ್ತರ ಯಾವಾಗ ಅಂತ ಹೇಳಿ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ. ಯಾಕಂದ್ರೆ ಗೊತ್ತೇ ಆಗ್ಬಿಟ್ಟದ ನಿಮಗೆಲ್ಲ. ಹಿಂಗೆ ನಮ್ಮ ಒಂದೊಂದು ಮಂತ್ ಒಳಗೆ ಒಂದು ಸ್ಪೆಷ ಸ್ಪೆಷಲ್ ಏನಿರ್ತದೆ, ಡೈಲಿ ರೂಟೀನ್ ಅಂತೂ ಇರ್ತದೆ. ಅದ್ರೊಳಗೆ ಒನ್ ಡೇ ಒಳ್ಳೇದು ಆಗಿರ್ತದ, ಒನ್ ಡೇ ದುಃಖದ್ದು ಇರ್ತಾವ. ಆದ್ರೆ ಅದು ಯಾವುದು ನಿಮಗೆ ನಾನು ಇವತ್ತಿಗೂ ತೋರಿಸಿಕೊಟ್ಟಿಲ್ಲ. ಯಾವತ್ತು ನನ್ನ ನಮ್ಮ ಚಾನಲ್ದಿಂದ ಯಾವತ್ತು ಪಾಸಿಟಿವ್ನೆಸ್ಸನ್ನು ಸ್ಪ್ರೆಡ್ ಮಾಡ್ಬೇಕನ್ನೋದು ನಂದು. ನೀವು ಯಾವಾಗಲೂ ಅಂತೀರಿ, ನಾನು ಕೂಡ ಯಾವಾಗಲೂ ಹೇಳ್ತೀನಿ, be positive, always think positive ಅಂತ ಹೇಳಿ. ನೀವು ಕೂಡ ಹಂಗೆ ಇದ್ದೀರಿ, ಅದು ನನಗೆ ಬಹಳ ಇಷ್ಟ ಆಗ್ತದೆ. ಮುಂದೆ ಏಪ್ರಿಲ್ ಮೇ ಅಂತ ಅಂದ ತಕ್ಷಣ ಅದರೊಳಗೂ ಸ್ಪೆಷಲ್ ಆಗಿ ಈಗ ಸದ್ಯಕ್ಕೆ ಟೀಚರ್ಸಿಗೆ ಬಹಳ ಚಾಲೆಂಜಿಂಗ್ ಇಯರ್ ರೀ. ಭಾಳ ಮಂದಿ ಅಂತೀರಿ, ನೀ ಏನು ಟೀಚರ್ ಇದ್ದಿ, ಏಪ್ರಿಲ್ ಮೇ ಆರಾಮಾಗಿ ಎಲ್ಲಾದರೂ ಬರ್ಬೋದ್ಲಾ ಅಂಥೇಳಿ ನಮ್ಮ ರಿಲೇಟಿವ್ಸಿಗೆಲ್ಲ ಕರೀತಿರ್ತಾರೆ. ರಿಲೇಟಿವ್ಸ್ ಏನು ಏಪ್ರಿಲ್ ಮೇ ಬಂತು ಈಗ ಆರಾಮಲ್ಲ ಅಂಥೇಳಿ. ಹಂಗಿಲ್ಲ, ಈಗೆಲ್ಲ ನಮ್ಮ ನಾವೆಲ್ಲ ಇಪ್ಪತ್ತು ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಇಪ್ಪತ್ತು ವರ್ಷದ ಹಿಂದಿನ ಅಭ್ಯಾಸವನ್ನ ಈಗ ಮಾಡಿಸ್ತೀವಂದ್ರೆ ನಡೆಯಂಗಿಲ್ಲ. ಯಾಕಂದ್ರೆ ಟೆಕ್ನಾಲಜಿ ಎಷ್ಟು ಚೇಂಜ್ ಆಗ್ಯದ, ನಾವು ಕೂಡ ಅದಕ್ಕೆ ಅಪ್ಡೇಟ್ ಆಗಿರ್ಬೇಕಾಗ್ತದೆ. ಅಂದ್ರೇ ನಾವು ಅಲ್ಲಿ ವರ್ಕ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮಗೆಲ್ಲ ಅದು ಗುರ್ತೇ ಅದ. ಎಷ್ಟೋ ಮಂದಿ ನಮ್ಮಲ್ಲಿ ನಮ್ಮ ಚಾನಲನ್ನು ವಾಚ್ ಮಾಡೋರು ಟೀಚರ್ಸೇ ಇದ್ದಾರೆ, ಅದನ್ನು ಬಹಳ ಖುಷಿ ಆಗ್ತದೆ. ಅದು ಅಲ್ಲದೆ ಏಪ್ರಿಲ್ ಮೇ ಆದ ತಕ್ಷಣ ಜೂನ್, ಮಂತ್ ಆಫ್ ಜೂನ್ ಬಂತು ಅಂತಂದ್ರೆ ಅದು ನಮಗೆ ಆ್ಯಕ್ಚುಯಲ್ ರಿಯಲ್ ಜನವರಿ ಇದ್ದಂಗೆ, ಸ್ಪೆಷಲಿ ಟೀಚರ್ಸಿಗೆ. ಯಾಕಂದ್ರೆ ಹೊಸ ಹುಡುಗರು ಬರ್ತಾರ್ರಿ ಕ್ಲಾಸಿಗೆ, ನಾವು ಹೊಸ ಟೀಚರಾಗಿ ಎಂಟ್ರಿ ಕೊಡಬೇಕಾಗ್ತದೆ ಅವರಿಗೆ. ನಾವು ಹೊಸಬ್ರು, ನಮಗೆ ಅವರು ಅಂದ್ರೆ ನಾನು ಪರ್ಸ್ನಲಿ ನಂದು ಹೇಳಲಿಕತ್ತೀನಿ. ಹಾಗೆ ನಮ್ದೇನದ ಯೂಟ್ಯೂಬ್ ಜೊತೆ ದಿನನಿತ್ಯದ ಒಂದು ಆರೋಗ್ಯಕರವಾದ ಅಡುಗೆ, ಯಾವುದೇ ಅಡುಗೆ ಮಾಡಿದರೂ ಕೂಡ ಅದು ಹೆಲ್ದಿಯರ್ ಆಗಿರಬೇಕು. ಅದ್ರ ಜೊತೆ ಜೊತೆಗೆ ನಮ್ಮ ಆಲೋಚನೆಗಳು ಕೂಡ ಹೆಲ್ದಿಯಾಗೇ ಇರಬೇಕನ್ನೋದು ನಂದು. ಹಾಗೆ ಜೂನ್ ಜುಲೈ ಹೋಗ್ತದೆ. ಆಗಸ್ಟ್ ಸೆಪ್ಟೆಂಬರ್ ಬಂದಾಗ ಮತ್ತು ಹಬ್ಬಗಳ ಸುರಿಮಳೆ ಸ್ಟಾರ್ಟ್ ಆಗ್ತದೆ. ಗಣಪತಿ ಬಂತು, ದಸರಾ ಬಂತು, ದೀಪಾವಳಿ ಬಂತು, ದಸರಾ ಬಂತು, ಹೀಗೆ. ಮತ್ತು ನಮ್ಮಲ್ಲಿ ಅಕ್ಟೋಬರ್ ಈ ಹೋಲ್ ಇಯರ್ ತಗೊಂಡಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ತಗೊಂಡಾಗ ಈ ವರ್ಷ ನನಗೆ ಭಾಳ ಅಂದ್ರೆ ಭಾಳ ಸ್ಪೆಷಲ್. ಯಾಕಂದ್ರೆ ನಾನು ಇಲ್ಲಿವರೆಗೂ ನನ್ನ ಟ್ವೆಂಟಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಒಳಗೆ ನಾನು ಯಾವಾಗೂ ಸ್ಕೂಲ್ ಟೂ ತ್ರೀ ಡೇಸ್ ಆಗಲಿ, ಫೋರ್ ಡೇಸ್ ಆಗಲಿ, ಫೈವ್ ಡೇಸ್ ಆಗಲಿ, ಒಟ್ಟ ಲೀವ್ ತೊಗೊಂಡಕ್ಕೆಲ್ರಿ. ಒಟ್ಟ ಅನಿವಾರ್ಯ ಅಂತಂದ್ರೆ ಈಗ ಆರಾಮಿಲ್ಲ, ಪೂರ್ಣ ಎದ್ದೇಳಕ್ಕೆ ಆಗಲ್ಲ, ಭಾಳ ಜ್ವರ ಬಂದಾವ ಅಂದಾಗ ಬಿಡಲೇಬೇಕು ಇವತ್ತು ಅಂದಾಗ ಒನ್ ಡೇ. ಭಯಂಕರ ಅಂದ್ರೆ ಟೂ ಡೇಸ್ ತೊಗೊಂಡಿದ್ದು ರೇರ್ ನಂದು ಇದ್ರೊಳಗೆ. ಆದರೆ ಈ ವರ್ಷ ಜಗನ್ನಾಥಪುರಿ ಜಗನ್ನಾಥನ ದರ್ಶನ ಆಯಿತು. ಇದೇನದಲ್ಲ, ನನ್ನ ಹೋಲ್ ಲೈಫ್ವರೆಗೂ ಟಿಲ್ ಟುಡೇ ಇದು ಒಂದು ನಮಗೆ ನನಗೆ ಭಾಳ ಖುಷಿ ಕೊಟ್ಟಂಥ year two thousand twenty five. ನಮ್ಮ ಜೊತೆ ಜೊತೆಗೆ ನೀವು ಕೂಡ ದರ್ಶನ ಮಾಡ್ಕೊಂಡ್ರಿ. ಆಮೇಲೆ ಎಷ್ಟೋ ಜನರು ಹೋಗಿನೂ ಬಂದರು, ನಮ್ಮ ಫ್ರೆಂಡ್ಸ್ ಎಲ್ಲ ನೀವು ಹೋಗಿ ಬಂದು ನಾನು ಕೂಡ ಹೋಗ್ತೀನಿ ಅಂತ ಹೇಳಿ ಅದು ಭಾಳ ಖುಷಿಯನ್ನು ಕೊಟ್ಟಂಥದ್ದು. ಅದಕ್ಕೆ ನಾವು October month of October two thousand twenty five memorable year ಅಂತಲೇ ಹೇಳ್ತೀನಿ. ಮುಂದೆ ನವಂಬರ್ ಡಿಸೆಂಬರ್ ಗೊತ್ತೇ ಅದ ರೀ, ನಮ್ಮದು ಸ್ಕೂಲ್ ಒಳಗೆಲ್ಲ ಬಹಳ ಹಾರ್ಡ್ ವರ್ಕ್ ನಡೆದಿರ್ತದೆ. ಈ ಥರ ನಮ್ಮದು ರುಟೀನ್ ಅದ. ನಮ್ಮಲ್ಲಿ ನೆಕ್ಸ್ಟ್ ಇಯರ್ದಿಂದ ಏನು ಚೇಂಜಸ್ ಆಗಬೇಕು ಅಂತ ನೀವು ಇಷ್ಟಪಡ್ತೀರಿ? ಆದರೂ ನಾನು ಕೂಡ ನನಗೆ ಅನ್ನಿಸ್ತದೆ, ಮೊದಲು ನೋಡ್ರಿ ನಮ್ಮ ವಿಡಿಯೋಸ್ ಹೆಂಗೆ ಬರ್ತಿದ್ದು up to two thousand twenty ಫೋರ್ವರೆಗೂ two years rangoli morning ಮುಂಜಾನೆಯಿಂದ ಯಾವಾಗೂ ನಮ್ಮ ವಿಡಿಯೋ ಸ್ಟಾರ್ಟ್ ಆಗೋದು ಮುಂಜಾನೆ ಮಾತಿನಿಂದ, ಮಾತು ಇಲ್ಲ ರಂಗೋಲಿಯಿಂದ ಸ್ಟಾರ್ಟ್ ಆಗ್ತಿತ್ತು. ಹಾಗೆ ಒಂದು ವಿಷಯದ ಬಗ್ಗೆ ಮಾತಾಡ್ತಿದ್ವಿ. ಈ ಕಡೆ ಈ ಕಡೆ ಟೂ ತೌಸಂಡ್ ಟ್ವೆಂಟಿ ಫೈವ್ದಿಂದ ಏನು ಚೇಂಜ್ ಮಾಡ್ಕೊಂಡ್ವಿ, ಮುಂಜಾನೆ ಮಾತು, ಒಂದು ಒಳ್ಳೆ ಮಾತು, ಮುಂಜಾನೆಯ ವಾತಾವರಣವನ್ನು ಸವಿಯುತ್ತಾ ಒಂದು ಒಳ್ಳೆ ಮಾತನ್ನು ನಾವು ನೀವು ಏನು ಮಾಡಿದ್ವಿ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂಥ ಒಳ್ಳೆ ಮಾತನ್ನು ನಾವು ಹೇಳೋದು, ಅದ್ರ ಜೊತೆಗೆ ಅದನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳೋದು ಅಂತ ಹೇಳಿ ಮಾಡ್ಕೊಂಡು ಹೊಂಟೀವಿ. ಇದು ಚೇಂಜ್ ಆಗಿತ್ತು ನಮ್ಮ ವಿಡಿಯೋದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಮುಂಜಾನೆ ಮಾತು ಎಲ್ಲರೂ ಇಷ್ಟಪಟ್ರಿ. ಅದೇ ರೀತಿಯಾಗಿ ಟೂ ತೌಸಂಡ್ ಆ್ಯಂಡ್ ಟ್ವೆಂಟಿ ಸಿಕ್ಸಕ್ಕೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಕ್ಕೆ ಏನು ಚೇಂಜ್ ಮಾಡ್ಕೊಳ್ಳೋಣ ಅನ್ನುವ ನಿಮ್ಮ ಒಪಿನಿಯನ್ನನ್ನು ಕೂಡ ನನಗೆ ತಿಳಿಸಿದ್ರೆ ನಾನು ಕೂಡ ಚೇಂಜ್ ಮಾಡಿಕೊಂಡು, ಇದಂತೂ ಇರುವುದೇ, ರಂಗೋಲಿ ಇರ್ತದ, ಮುಂಜಾನೆಯ ಮಾತು ಇರ್ತದ, ಹೆಲ್ದಿ ಅಡುಗೆ ಇರ್ತದ, ಆಮೇಲೆ ಪೂಜಾ ರಂಗೋಲಿ ಇವು ಕಾಮನ್, ಇವು ಬಿಟ್ಟು ಮತ್ತೇನನ್ನ ಇದರೊಳಗೆ ಆ್ಯಡ್ ಮಾಡೋನು ಅನ್ನುವ ನಿಮ್ಮ ಒಪಿನಿಯನ್ನನ್ನು ತಿಳಿಸ್ತಿರಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಸಾರೀಸ್ ನಮ್ಮ ಇನ್ನೊಂದು ಹೇಳಿಲ್ಲ ನಿಮ್ಗೆ ಅಂದಂಗ್ರಿ, ಈ ಇಯರ್ ಒಳಗೆ ನಮಗೆ ಗೊತ್ತಿರಲಾರ್ದೆ ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ, ಅದು ಕೂಡ ಸಕ್ಸಸ್ ಆಯಿತು. ಅದು ಎಲ್ಲ ನಿಮ್ಮಿಂದಾನೇ. ಇನ್ನೂವರೆಗೂ ಇದು ಫಸ್ಟ್ ಸಾರೀಸನ್ನು ನಾನು ತೋರಿಸಿದ್ದು ನಮ್ಮ ವಿಡಿಯೋದೊಳಗೆ. ಫಸ್ಟ್ ಸಾರೀಸನ್ನು ಕಲ್ಯಾಣಿ ಕಾಟನ್ನ ಇವತ್ತಿಗೂ ಡೈಲಿ ಬೇರೆ ಸಾರೀಸ್ ಆರ್ಡರ್ ಜೊತೆ ಜೊತೆಗೆ ಕಲ್ಯಾಣಿ ಕಾಟನ್ ಎರಡು ಮೂರು ಆರ್ಡರ್ಸ್ ಇದ್ದೇ ಇರ್ತಾವೆ. ಎಲ್ಲರೂ ಇಷ್ಟಪಟ್ರಿ. ಹಿಂಗಾಗಿ ನಾನು ಕೂಡ ಇವನ್ನ ಕಲ್ಯಾಣಿ ಕಾಟನ್ ಒಂದು ಮೂರ್ನಾಲ್ಕು ಸಾರೀಸ್ ನನ್ನ ಹತ್ರವ. ಅಷ್ಟು ಚಂದ ಅನಿಸ್ತಾವ, ಅಷ್ಟ ಗ್ರ್ಯಾಂಡ್ ಅನಿಸ್ತಾವ. ಒಂದು ನಾವು ದೇವಸ್ಥಾನಕ್ಕೆ ಹಾಕೊಂಡು ಹೋಗ್ಲಿಕ್ಕನ್ರಿ, ಅರಿಶಿನ ಕುಂಕುಮಕ್ಕನ್ರಿ, ದೇವಿಗೆ ಉಡಿ ತುಂಬ್ಲಿಕ್ಕನ್ರಿ, ಹೇಳಿ ಮಾಡಿಸಿದಂಥ ಸೀರೆ. ಎಲ್ರ ಕೋಆಪ್ರೇಷನ್ ಇದೇ ಥರ ನಮ್ಮ ಮೇಲೆ ಇರ್ತದಲ್ರಿ. ಅದು ಅಲ್ಲದೆ ಈ two thousand and twenty six ಎಲ್ರಿಗೂ ಒಳ್ಳೇದನ್ನ ಮಾಡಲಿ. ಅದ್ರ ಜೊತೆ ಜೊತೆಗೆ ಒಳ್ಳೆಯ ಆಲೋಚನೆಗಳು ನಮ್ಮಲ್ಲಿದ್ದು, ಒಳ್ಳೆಯ ಯಾವಾಗಲೂ ನಾವು ಒಳ್ಳೆಯದನ್ನ ವಿಚಾರ ಮಾಡ್ಲಿಕ್ಕತ್ವಿ ಅಂದ್ರೆ ನಮ್ಮ ಜೀವನ ನಮಗೆ ಗೊತ್ತಿರ್ಲಾರ್ದಂಗೆ ಪಾಸಿಟಿವ್ ವೇದೊಳಗೆ ತಾನೇ ಹೋಗ್ತದ್ರಿ. ಅದಕ್ಕೆ ಯಾವತ್ತೂ ನಮ್ಮ ತಲೆ ಒಳಗೆ ಒಳ್ಳೆಯ ವಿಚಾರಧಾರೆಗಳು, be positive, always think positive ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಎಲ್ಲರೂ ಕೇಳ್ತಿದ್ರಿ ಕಲ್ಯಾಣಿ ಕಾಟನ್ ಸಾರೀಸ್ ಮತ್ತು ರೇಟು, ವಾಟ್ಸಪ್ ನಂಬರು ಇಲ್ಲಿ ಸ್ಕ್ರೀನ್ ಮೇಲೆ ಇರ್ತದ. ನಿಮಗೆ ಇಷ್ಟ ಅದು ಅಂದ್ರೆ, ಆದ್ರೆ ಕ್ವಾಲಿಟಿ ಬಗ್ಗೆ ಮಾತ್ರ ಎರಡನೇ ವಿಚಾರ ಇಲ್ಲರಿ, ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಕ್ವಾಲಿಟಿ. ಅದಕ್ಕೆ ನಿಮ್ಗೆ ಇಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ ತೆಗೀರಿ. ವಾಟ್ಸಪ್ ನಂಬರ್ ಅಂತೂ ಸ್ಕ್ರೀನ್ ಮೇಲೆ ಕಾಣಿಸ್ಲಿಕತ್ತದ. ಸ್ಕ್ರೀನ್ಶಾಟ್ ತೆಗೀದು ಹಾಕೋದು ಇದು ನಿಮ್ಮ ಕೆಲಸ, ನನ್ನ ಕೆಲಸ. ನಾನು ನೋಡ್ರಿ ನನ್ನ ಕೆಲಸ ಅಂತೂ ಮಾಡ್ಕೋತಾ ಇದ್ದೀನಿ. ಯಾವ ಜಾಸ್ತಿ ಸ್ಯಾರೀಸ್ ಹೋಗ್ತಾವ ಅವನ್ನೇ ಜಾಸ್ತಿ ನಾವು ಹೆಚ್ಚು ಪ್ರಿಫರೆನ್ಸನ್ನು ಕೊಡ್ತೀವಿ. ಮತ್ತು ಅದ್ರ ಜೊತೆ ಜೊತೆಗೆ ಯಾವ ಎಷ್ಟು ಕ್ವಾಲಿಟೀಸ್, ಬೆಸ್ಟ್ ಕ್ವಾಲಿಟೀಸ್ ಯಾವ ಬರ್ತಾವ ಆ ಸ್ಯಾರೀಸ್ ಮಾತ್ರ ನಾನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿವರೆಗೂ ಎಷ್ಟು ಮಂದಿ ಸ್ಯಾರಿ ತೊಗೊಂಡಾರ ಎಲ್ಲ ರಿವ್ಯೂ ಮಾತ್ರ ಅಷ್ಟು ಫಸ್ಟ್ ಕ್ಲಾಸ್ ಅದ. ಒಂದು ಎರಡು ದಿವಸ ಮುಟ್ಲಿಕ್ಕೆ ಹೆಚ್ಚು ಕಡಿಮೆ ಆಗಿರ್ಬೋದು ಒಂದೊಂದಕ್ಕೆ, ಆದ್ರೆ ರಿವ್ಯೂ ಮಾತ್ರ ಸೂಪರಾಗಿ ಬಂದದ. ಈಗ ನೋಡ್ರಿ, ನಿಮಗೆ ಯಾವ ಬೇಕಾ ಆ ಸಾರಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತಿರಲ್ಲ.